ಸರ್ ನಮಸ್ತೆ.
ನಮಸ್ತೆ.
ಸರ್, ಇಲ್ಲಿ ಏನೇನು ಗಿಡಗಳಿದಾವೆ ಸರ್, ಏನೇನು ಕೊಡ್ತೀರಾ ಸರ್ ರೈತರಿಗೆ?
ಇಲ್ಲಿ ಬೆಟ್ಟದ ನೆಲೆ ಇದೆ, ಬಿದಿರು ಇದೆ,
ಓಕೆ. ಓಕೆ.
ಹೊನ್ನೆ ಇದೆ, ಮಹಾಗನಿ ಇದೆ, ಹಲಸು, ಬೆಟ್ಟದ ನೆಲೆ, ಶ್ರೀಗಂಧ.
ಓಕೆ. ಓಕೆ. ಆಯ್ತು ಸರ್. ಶ್ರೀಗಂಧ. ಶ್ರೀಗಂಧ ಎಲ್ಲಿದೆ ಸರ್?
ಶ್ರೀಗಂಧ ಇಲ್ಲಿದೆ. ಇನ್ನು ಹೊಂಗೆ, ಬೇವು, ಅಂದ್ರೆ ಅವು ಫಾರೆಸ್ಟ್ ಅಲ್ಲಿ ಬೆಳೆಸೋಂತದಕ್ಕೆ.
ಓಕೆ. ಓಕೆ.
ಬಟ್ ರೈತರು ಕೊಡೋದು ಇವೇ ಆಲ್ಮೋಸ್ಟ್ ಇವೇನೆ.
ಇವೆ ಅಷ್ಟೊಂದು ಇದೆ ಸರ್. ಪ್ರೈಸ್ ಏನಿದೆ ಸರ್ ಒಂದೊಂದು?
ಅದಕ್ಕೆ ಆಫೀಸಲ್ಲಿ ಹೋಗಿ ಎಷ್ಟು ಬೇಕು ಅಂತ ಹೇಳಿ ಅಲ್ಲಿ ಅಮೌಂಟ್ ಕಟ್ಬಿಟ್ಟು ಸಸಿಗೆ ಇಷ್ಟು ಅಂತ ಹೇಳಿ.
Okay okay
ಇದು ದೊಡ್ಡ ಸಸಿ ಅಲ್ವಾ, ಇದಕ್ಕೆ 6 ರೂಪಾಯಿ ಬೆಲೆ ಇದೆ.
okay okay
ಅದರಂತೆ ಎಷ್ಟು ಬೇಕು ಎಕರೆಗೆ ಇಷ್ಟು ಅಂತ ಹೇಳಿ ಆ ಪ್ರಮಾಣದಲ್ಲಿ ಕೊಡ್ತೀವಿ.
okay okay. ಹಾಂ.
ಕಚೇರಿಗೆ ಬಂದು ಅಲ್ಲಿ ಎನ್ಕ್ವೈರಿ ಮಾಡಿದ್ರೆ ಡೀಟೇಲ್ ಹೇಳ್ತಾರೆ.
ಓಕೆ ಸರ್, ನರ್ಸರಿ ಎಲ್ಲೆಲ್ಲಿ ಇರುತ್ತೆ ಸರ್ ನಿಮ್ಮದು ನರ್ಸರಿ? Forest nursery.
ನಮ್ಮಲ್ಲಿ ನರ್ಸರಿ ಬಂದು ಇಲ್ಲಿ ನಮ್ಮ ಚನ್ನರಾಯಪಟ್ಟಣ, ಸಾರಿ, ತಿಪ್ಟೂರಿಗೆ ಬಂದು ತಿಪ್ಟೂರಿಗೆ ದೊಡ್ಡಿಕಟ್ಟೆ ನರ್ಸರಿ ಅಂತ ಇದೆ, Regular forest, ಅಲ್ಲಿ ಬಂದು ಕಾಂಟ್ಯಾಕ್ಟ್ ಮಾಡ್ಬೇಕು, ಹಾಲ್ಕುರ್ಕಿ ಹತ್ರ.
Okay okay. ಅಲ್ಲಿ. ಹಾಂ, okay, thank you sir.
Sir, ನಮ್ಮಲ್ಲಿ ಮೇಜರ್ ರಾಗಿ, ಭತ್ತ, ಸೂರ್ಯಕಾಂತಿ, ಸೋಯಾಬೀನು, ಪಲ್ಸ್ ಕಾಳುಗಳಲ್ಲಿ ಹೆಸರು ಕಾಳು, ಉದ್ದಿನ ಕಾಳು, ಅವರೆಕಾಳು, ಸೋಯಾ ಅವರೆ, ಮತ್ತೆ ಮಿಲೆಟ್ಸ್, ಎಲ್ಲಾ ತರದ ಮಿಲೆಟ್ಸ್ಗಳು, ಮೇವಿನ ಬೆಳೆಗಳಂತ ಮೇವು, ಮೆಕ್ಕೆಜೋಳ, ಮಲ್ಟಿಕಟ್ ಸೋರ್ಗಮ್ಮು ಇವೆಲ್ಲ, ಮತ್ತೆ ಆಲ್ ಫೀಲ್ಡ್ ಕ್ರಾಪ್ಸ್ಗಳು ಎಲ್ಲಾ ತರದ್ದು ಸಿಗುತ್ತೆ ಸರ್.
ಹೌದು ಸರ್, ಎಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೇಕು ಸರ್ ಇದನ್ನ ರೈತರು ಬಂದ್ರೆ ಎಲ್ಲಿ?
ಸರ್, ಇದು ಗಾಂಧಿ ಕೃಷಿ ವಿಜ್ಞಾನ ಕೇಂದ್ರ, ಅಲ್ಲಿ NSP ಅಂತಾರೆ, ರಾಷ್ಟ್ರೀಯ ಬೀಜ ಪ್ರಾಯೋಜನೆ ಅಂತ ಇದೆ. ಅಲ್ಲಿ ಬಂದ್ರೆ ನಿಮ್ಗೆ ಎಲ್ಲಾ ತರದ್ದು ಸಿಗುತ್ತೆ ನಮ್ಮಲ್ಲಿ. ಮತ್ತೆ ಕಡಿಮೆ ಇಳುವರಿದಾರರಿಗೆ ನಮ್ದೇ ಒಂದು ವೆಬ್ಸೈಟ್ ಓಪನ್ ಮಾಡಿದೀವಿ. ನೀವು ಆನ್ಲೈನ್ ಅಲ್ಲೇ ಬೇಕಾದ್ರೆ ಪೋಸ್ಟಲ್ ಮುಖಾಂತರ ಬುಕ್ ಮಾಡ್ಕೋಬಹುದು. ಮನೆಗೆ ಒಂದು ವಾರದಲ್ಲಿ ಡೆಲಿವರಿನೂ ಬರುತ್ತೆ. ನಮ್ಮಲ್ಲಿರೋ ಎಲ್ಲಾ ವೆರೈಟಿಗಳು ಬೆಂಗಳೂರು ಕೃಷಿ ವಿಜ್ಞಾನನೇ ಅಭಿವೃದ್ಧಿ ಪಡಿಸಿರುವಂತ ತಳಿಗಳು.
ಓಕೆ.
ನಮ್ಮ ಈ ಲೋಕಾಲಿಟಿಗೆ ನಮ್ದು ಏನ್ ವಲಯಗಳು ಬರುತ್ತೆ, ಆ ವಲಯಗಳಲ್ಲಿ ಬೇಕಾದಂತ ಅಭಿವೃದ್ಧಿ ಪಡಿಸಿರುವಂತ ಬೀಜಗಳು.
ಬೀಜಗಳು ಅಂದ್ರೆ ಇದರಲ್ಲಿ ರೋಗಗಳು ಕಡಿಮೆ ಇರುತ್ತಾ ಸರ್? ಏನಿರುತ್ತೆ ಸರ್ ಇದರಲ್ಲಿ ಸ್ಪೆಷಲ್ ಅಂತ?
ರೋಗಗಳು ಕಡಿಮೆನೇ ಇರುತ್ತೆ. ಮತ್ತೆ ನಮ್ಮ ಈ ವಲಯಕ್ಕೆ ತಕ್ಕಂತ ನೀರಿಗೆ, ವಾತಾವರಣಕ್ಕೆಲ್ಲ ಸೂಕ್ತವಾಗುವಂತ ತಳಿಗಳು.
ಯಾಕಂತ ಇಳುವರಿ ಚೆನ್ನಾಗಿ ಬರುತ್ತೆ, ಇಳುವರಿ ಚೆನ್ನಾಗಿ.
ಹೌದೌದು.
ಓಕೆ.
ನಮ್ದು ಪ್ಯಾರಾಚೂಟ್ ಫೌಂಡೇಶನ್ ಅಂತ. ನಮ್ಮಲ್ಲಿ ರೈತರಿಗೆ ಫ್ರೀ ಆಫ್ ಕಾಸ್ಟ್ ಅಲ್ಲಿ ನಾಲೆಜಬಲ್ ಪ್ರೋಗ್ರಾಮ್ ಇದೆ, ಸರ್ವಿಸ್. ಏನಂತಂದ್ರೆ ಸಾಮಾನ್ಯವಾಗಿ ರೈತರಿಗೆ ಏನಂತಂದ್ರೆ ಉಚ್ಚ ಹೊಡೆಯೋದು, ಗೊಬ್ಬರ ಹಾಕೋದು, ನೀರ್ ಕಟ್ಟೋದು ಅಷ್ಟು ಬಿಟ್ಟು ಅದ್ ಏನ್ ಕಾಯಿಲೆ ಇದೆ, ಆ ಕಾಯಿಲೆಗೆ ಯಾವ ಔಷಧಿ, ಯಾವ ಮೆಡಿಸಿನ್ ಅನ್ನೋದು ಒಂಚೂರು ನಾಲೆಡ್ಜ್ ಇರಲ್ಲ. ಆ ನಾಲೆಡ್ಜ್ಗೆ ನಮ್ಮ ಎಂಪ್ಲಾಯೀಸ್ ಏನಿದ್ದಾರೆ ಫೀಲ್ಡ್ ಹೋಗ್ಬಿಟ್ಟು ಅವ್ರಿಗೆ ಫಾರ್ಮರ್ಸ್ ಏನ್ ಪ್ರಾಬ್ಲಮ್ ಇದೆ, ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟ್ ಏನ್ ರಿಕ್ವೈರ್ಮೆಂಟ್ ಇದೆ, ಅದಕ್ಕೆ ಗೈಡ್ ಲೈನ್ಸ್ ಇರುತ್ತೆ ಸರ್. ನಮ್ ತೆಂಗು ಏನ್ ಮೇಜರ್ ಆಗಿದೆ, ದುರ್ಗ, ಹಾಸನ್, ಚಿಕ್ಕಮಗಳೂರು, ತುಮಕೂರು ಈ ಭಾಗದಲ್ಲಿ ಮಾತ್ರ ನಾವೀಗ ಕವರ್ ಮಾಡ್ತಾ ಇದೀವಿ ಸರ್. ಪರ್ಟಿಕ್ಯುಲರ್ ಆಗಿ ತೋಟದಲ್ಲಿರೋಂತ ಫಾರ್ಮರ್ಸ್ ರೆಕಮೆಂಡ್ ಮಾಡಿ, ತೋಟದಲ್ಲಿ ಇರ್ತಾರಲ್ಲ ಅವ್ರನ್ನೇ ಮೀಟ್ ಮಾಡಿ ಅವ್ರಿಗೆ ಏನ್ ಇದೆ, ಅವ್ರಿಗೇನು ಒಂದ್ ಗಿಡ ಯಾವ್ದು ಡಲ್ ಇದೆ, ಇಲ್ಲ ರೋಗ ಬಂದಿದೆ, ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟ್, ಪೆಸ್ಟಿಸೈಡ್ ಅದನ್ನ ತೋರಿಸಿದ್ರೆ ಅದನ್ನ ಏನು ಅಂತ ಐಡೆಂಟಿಫೈ ಮಾಡಿ ಅದಕ್ಕೆ ಸೊಲ್ಯೂಷನ್ಸ್ ಹೇಳ್ತೀವಿ ಸರ್. ಬ್ಯಾಕ್ ಟು ಬ್ಯಾಕ್ ಅವ್ರಿಗೆ ಒಂದ್ 2 ಇಯರ್ಸ್ ವರ್ಗನು ಗೈಡ್ಲೈನ್ಸ್ ಮಾಡ್ತಾನೆ ಇರ್ತೀವಿ.
IHR ಕೃಷಿ ವಿಜ್ಞಾನ ಕೇಂದ್ರ ಹಿರೇಹಳ್ಳಿ ತುಮಕೂರಿಂದ ಬಂದಿದ್ದೀವಿ ನಾವು.
ರೈತರು ಮಾತ್ರ ಬಂದು ಪ್ರತಿಯೊಂದು ಸಹಾಯ ಮಾಡ್ತಾರೆ, ಮಣ್ಣು ಮಾಡ್ತಾರೆ. ವಾಟರ್ ಪಿಎಚ್ ಹೇಗಿದೆ, ಗರ್ಭಿಣಿ ಆಗಿದೆ, ನಮ್ಗೆ ಯಾವ ಯಾವ ವಾತಾವರಣಕ್ಕೆ ಮಳೆ ಈ ವರ್ಷ ಹವಾಮಾನ ಇದಕ್ಕೆ ಪ್ರತಿಯೊಂದು ನಮ್ಮ ಮೊಬೈಲ್ ಗೊತ್ತು ವಾಟ್ಸಪ್ ಅಲ್ಲಿ.
ಇದು ಆಕ್ಚುಲಿ ಸೆಂಟ್ರಲ್ ಗವರ್ಮೆಂಟ್ ಇನ್ಸ್ಟಿಟ್ಯೂಟ್ ಆಗಿಂದ IHR ಎಲ್ಲ ತರಕಾರಿ ಬೆಳೆಗಳು, ಹಣ್ಣಿನ ಬೆಳೆಗಳು ಬೆಳೆಯುತ್ತಾರೆ. ಅದ್ರ ಜೊತೆಗೆ ನಾವು ತರಕಾರಿ ಬೆಳೆಗಳಾದಂತ ನೋಡಿ, ನಮ್ಮಲ್ಲಿ ಸೋರೆಕಾಯಿ ಇದೆ, ಎಲ್ಲ ಹೈಬ್ರಿಡ್ಸ್ ಇದೆ ಆಲ್ಮೋಸ್ಟ್.
ಅದನ್ನ ಉಪಯೋಗಿಸ್ಕೊಂಡು ನಾವು ಕೃಷಿನ ಬಿಟ್ಟು ಏನು ಮಾಡ್ಲಿಕ್ಕಾಗಲ್ಲ.
ಬಾಟಲ್ ಸೋರೆಕಾಯಿ ಇದೆ, ತಿಂಗಳು ಹುರುಳಿ, ಮೆಣಸಿನಕಾಯಿ, ದಂಟಿನ ಸೊಪ್ಪು, ಅಮರಂತ, ಬೆಂಡೆಕಾಯಿ, ಹೀರೆಕಾಯಿ, ಅಲಸಂದೆ, ಬದನೆಕಾಯಿ, ಮುಲ್ಲಂಗಿ ಮತ್ತೆ ಕಲ್ಲಂಗಡಿ.
ಎಲ್ಲ ಮಕ್ಕಳು 50ರಿಂದ 50 ವರ್ಷ ಸಾಫ್ಟ್ವೇರ್ ಇಂಜಿನಿಯರ್ ಆಗ್ತಾರೆ, ಹುಡುಗರಾದ್ರೆ ಡಾಕ್ಟರ್ ಹೋಗ್ತಾರೆ, ಕೃಷಿ ಮಾಡಬಾರ್ದು. ಹಾಗೆ ಅದನ್ನ ನಾವು ಇಲ್ಲಿ ನಮ್ದು ಫರ್ಟೈಲ್ ಲ್ಯಾಂಡ್, ನಮ್ಮ ತಾಲೂಕಿನಲ್ಲಿ ಚಿಕ್ಕಹಳ್ಳಿ ಇರ್ಬೋದು, ತುರುವೇಕೆರೆ ಇರ್ಬೋದು, ತಿಪಟೂರು ಇರ್ಬೋದು, ನಮ್ಮ ತಾಲೂಕಲ್ಲಿ ಇರ್ಬೋದು, ಫರ್ಟೈಲ್ ಲ್ಯಾಂಡ್ ನಮ್ದು.
ಇದು ಮನೆ ಹತ್ರ ಹಿತ್ತಲಲ್ಲಿ ಹಾಕೊಳ್ಳೋದಕ್ಕೆ. ಮತ್ತೆ ಈ ತರ ಸೀಡ್ ಕಿಟ್ ಇದೆ. ಇವೆಲ್ಲ 40 ರೂಪಾಯಿ, ಇದು 200 ರೂಪಾಯಿ. ಸುಮಾರು ಒಂದು 8 ತರದ ಬೀಜ ಇರುತ್ತೆ ನಮ್ಮ ಹತ್ರ. ಅದ್ರ ಜೊತೆಗೆ ಲ್ಯಾಂಡ್ ಅಲ್ಲಿ ದೊಡ್ಡದಾದ ಪ್ರಮಾಣದಲ್ಲಿ ಹಾಕ್ಲಿಲ್ಲ ಅಂದ್ರೆ ಕಮರ್ಷಿಯಲ್ ಸ್ಕೇಲ್ ಅಲ್ಲಿ ಅಂತ ಸೀಡ್ಸ್ ನಮ್ಮಲ್ಲಿ ಸೇಲ್ಸ್ ಇದೆ.
ಅದು ಏನ್ ಬೆಳೆಗಳು ಬೋರ್ಡು ಕೂಡ ಕಾಸು ಹಾಕಿ ಬರುತ್ತೆ ಅಂತ ಒಂದು ಫಲವತ್ತಾದ ಭೂಮಿ ನಮ್ಗೆ ವರ ಕೊಟ್ಟಿರ್ತಕ್ಕಂಥದ್ದು.
ಇದರಲ್ಲಿ ನೋಡಿ, ನಮ್ಮ ಈಗ ಸದ್ಯಕ್ಕೆ ಪಾಲಕ್ ಇದೆ, ಫ್ರೆಂಚ್ ಬೀನ್ ಇದೆ, ಪಂಪ್ಕಿನ್ ಇದೆ, ರೆಡ್ ಗಾರ್ಡ್ ಇದೆ, ಬಾಟಲ್ ಗಾರ್ಡ್ ಇದೆ.
ಹಾಗಾಗಿ ನಾವು ಏನ್ ಬೆಳಿತೀವೋ ಅಷ್ಟು ಇವತ್ತು ಮಾರ್ಕೆಟಿಂಗ್ ಚೆನ್ನಾಗಿದೆ. ಹಾಗಾಗಿ ನಾವು ಬೆಳೆಸ್ಕೊಂಡು ನಾವು ಬೆಳೆದು ಮಾರ್ಕೆಟಿಂಗ್ ಮಾಡಿದ್ರೆ ಮಾತ್ರ ನಮ್ಗೆ ಲಾಭದಾಯಕವಾದ.
ಈ ತರ ಅದಕ್ಕೆ ನಾವು ಸೀಡ್ ಪೋರ್ಟಲ್ ಮಾಡಿದೀವಿ. ನಾವು ಮತ್ತೆ ಪೋಸ್ಟಲ್ ಕಳಿಸ್ತೀವಿ.
ಯಾಕಂದ್ರೆ ಇವತ್ತು ಟಮಾಟೋಗೆ ಹೋಗಿದೆ ನೋಡಿ, ನಮ್ಮ ಎಲ್ಲ ತೋಟಗಳು ಇಲ್ಲ ಬೆಂಗಳೂರು ಸಾಫ್ಟ್ವೇರ್ ಕಂಪ್ನಿ ಕೂಡ ಇಂಜಿನಿಯರ್ ಭೂಮಿ ತಗೊಳ್ತಾರೆ.
ನಾವು ನಮ್ಮ ಅಡ್ರೆಸ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಸಾಕು, ಏನೇನ್ ಬೇಕು ಅಂತ ಒಂದು ಮೇಲ್ ಐಡಿ ಕಳಿಸಿದ್ರೆ ಸಾಕು, ನಾವು ಅದಕ್ಕೆ ಕೊರಿಯರ್ ಮುಖಾಂತರ ಸೀಡ್ಸ್ ಕಳಿಸ್ತೀವಿ.
ಭೂಮಿ ಏನಾಗಿದೆ ಅದು ಗುಂಟೆ ಎಷ್ಟಾಗಿದೆ ಲೆಕ್ಕ ಜೀರೋ ಜೀರೋ ಜಾಸ್ತಿ ಆಗ್ತದೆ.
ಅದ್ರ ಜೊತೆಗೆ ಇದಂತೂ ಸಾವಯವ ಅರ್ಕ ಮೈಕ್ರೋಬಿಯಲ್ ಕನ್ಸಾರ್ಷಿಯಂ ಸೂಕ್ಷ್ಮ ಗೊಬ್ಬರಗಳು ಗಿಡ ಚೆನ್ನಾಗಿ ಬೆಳವಣಿಗೆ ಆಗೋದಕ್ಕೆ ಮತ್ತೆ ರೋಗ ಕಂಟ್ರೋಲ್ ಆಗೋದಕ್ಕೆ ಇದನ್ನು ತುಂಬಾ ಉಪಯುಕ್ತ ಆಗುತ್ತೆ.
ಆದ್ರೆ ನಾವು ಅದನ್ನ ಇವತ್ತು ಆದ್ರೂ ಕೂಡ ಇದೊಂದು ಮಾದರಿಗೆ ಎಲ್ಲ ಸಾಂಪ್ರದಾಯಿಕ ಕೃಷಿ ಹೇಗೆ ಮಾಡ್ತೀವೋ ಫಸ್ಟ್ ವಾಟರ್ ಮ್ಯಾನೇಜ್ಮೆಂಟ್
ಯಾವ ಬೆಳೆಗೆ ಬೇಕಾದ್ರೂ ಹಾಕ್ಬೋದಾ ಇದನ್ನ?
ಇದು ಎಲ್ಲಾ ಬೆಳೆಗೂ ಹಾಕ್ಬೋದು.
ಬೇಕೇ ನಾವು. ನೀರು ಅದು ಕರೆಂಟ್ ಬಿಟ್ಟರೆ ಕೊಡ್ತಾರೆ, 24 ಅವರ್ಸ್ ಹೋದ್ರೆ ಖಾಲಿ ಮಾಡ್ಬಿಡ್ತೀವಿ ಅಲ್ಲಿ ಹೋಗುವಾಗ.
ಇವನ್ ನಿಮ್ಮ ತುಳಸಿ ಗಿಡಕ್ಕೂ ಹಾಕ್ಬೋದು, ಮನೆ ಹತ್ರ ಇರುವಂತ ಸಣ್ಣ ಗಿಡಕ್ಕೂ ಹಾಕ್ಬೋದು, ಎಲ್ಲ ಬೆಳವಣಿಗೆ ಆಗುತ್ತೆ.
ಆದ್ರೆ ನಾವು ಎಷ್ಟು ನೀರು ಕೊಟ್ಟು ಯಾವ ತರ ಬೆಳಿಬೇಕು ಬೆಳೆದ್ರೆ ಮಾತ್ರ ನಮ್ಗೆ ಲಾಭ.
ಮತ್ತೆ ಬೇರು ಕೊಳೆ ರೋಗ ಆಗ್ಲಿ, ಕಾಂಡ ಕೊಳೆ ರೋಗ ಆಗ್ಲಿ ಆತರ ಬರೋದಿಲ್ಲ. ಇದು ಬಳಸೋದ್ರಿಂದ ಸುಮಾರು ಒಂದು 25ರಿಂದ 30% ಗೊಬ್ಬರನ ಕಡಿಮೆ ಮಾಡ್ಬೋದು ಎಕರೆಗೆ.
ನಮ್ಮಲ್ಲಿ ಡಾಕ್ಟರ್ ಹೋಗುದು, ಇಂಜಿನಿಯರ್ ಆಗುದು, ಅಮೆರಿಕಕ್ಕೆ ಹೋಗುದು. ಅಲ್ಲಿ ಈ ಬೋರ್ ತತ್ವಗಳು ಯಾವಾಗ ಬರುತ್ತೆ ಡಿಸ್ಟ್ರಿಬ್ಯೂಷನ್ ಆ ನೀರು ತಗೊಂಡು ಎಲ್ಲಾ ಬೋರ್ಗಳು ಬರೀತವೆ.
ಸಾವಯವ ಮಣ್ಣಿನ ಬೆಳವಣಿಗೆಯನ್ನು ತುಂಬಾ ಆರೋಗ್ಯವಾಗಿ ಚೆನ್ನಾಗಿರುತ್ತೆ. ಅದೇ ತರ ನಾವು ಜೀವಾಮೃತ, ಘನ ಜೀವಾಮೃತ ಅಂತ ಮಾಡಿದೀವಿ, ಜೀವಾಮೃತ ಮಾಡಿದೀವಿ.
ಹಾಗಾಗಿ ನಾವು ಈ ಕ್ಷೇತ್ರದಲ್ಲಿ ಕೃಷಿ ಇಲಾಖೆಗೆ ಬಂದು ನಮ್ಮ ಚಿಕ್ಕಮಗಳೂರು ಇದೆ, ಇದು ಇಲ್ಲಿ ಇದೆ, ಮತ್ತು ಯಾವುದೇ ಕೃಷಿ ಮನೆಗೆ ಹೋಗಿ ಹೋಗೋದಕ್ಕಾಗುತ್ತೆ.
ಇದು ಲಿಕ್ವಿಡ್ ಇದೆ, ಪೌಡರ್ ಇದೆ. ಇದು ಎಲ್ಲ ರೈತರು ಮಾಡ್ಕೊಳಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಸಣ್ಣ ಪ್ರಮಾಣದಲ್ಲಿ ಮಾಡ್ಕೊಡೋದಕ್ಕೆ ನಾವು ಈ ತರ ಮಾಡಿದೀವಿ.
ನಾವು ನೋಡಿದ್ರೆ ಮಾತ್ರ ನಮಗೆ ಗೊತ್ತಾಗುತ್ತೆ ಏನಿದೆ ಅಲ್ಲಿ, ಏನು
ಎಷ್ಟು ಸರ್ ಇದು?
ಇದು ನೋಡಿ, ಇದು 2 ಕೆಜಿ ಪ್ಯಾಕೆಟ್ ಇದೆ, 80 ರೂಪಾಯಿ ಅಷ್ಟೇ.
ತಾವು ಅಂತ. ನಾವು ಒಬ್ಬೊಬ್ಬರೇ ತಂತ್ರಜ್ಞಾನ ಬಂದು ವಾಟರ್ ಮ್ಯಾನೇಜ್ಮೆಂಟ್ ಇರ್ಬೋದು, ಫರ್ಟಿಲೈಸರ್ ಮ್ಯಾನೇಜ್ಮೆಂಟ್ ಇರ್ಬೋದು, ಪ್ರತಿಯೊಂದು ಇವತ್ತು ಈಗ ವಿತಿನ್ 3 ತಿಂಗಳಿಗೆ, ಲಾಗಿನ 3 ತಿಂಗಳಿಗೆ ಬರ್ತವೆ.
ಕೆಜಿ ಬರೀ 40 ರೂಪಾಯಿ. AMC powder 2 ಕೆಜಿಗೆ 336 ರೂಪಾಯಿ. ಇದೇನಾಗುತ್ತೆ ಸಾವಯವ ಬೇವಿನ ಸೋಪ್ ಅಂತ ಹೇಳಿ, ಇದು ಸಾವಯವ ಒಂದು ಕೀಟನಾಶಕ ಅಂತ ಹೇಳ್ಬೋದು ನಾವು.
ಇದಾಗಿ ನೆಕ್ಸ್ಟ್ ಟೆಕ್ನಾಲಜಿ ಉಪಯೋಗ. ನಾವು ಅದು ಅಳವಡಿಸಿಕೊಂಡ್ರೆ ಮಾತ್ರ ನಾವು ನಮ್ಮ ನೆಕ್ಸ್ಟ್ ಜನರೇಷನ್ಗೆ ಭೂಮಿ ಕೊಡ್ತೀವಿ, ಅವ್ರನ್ನ ಆದಾಯವನ್ನು ವಾಪಸ್ ತಗೊಂಡ್ಬರ್ತೀವಿ.
ಇದನ್ನ ಬಳಸೋದ್ರಿಂದ ಸುಮಾರು 7 ಗ್ರಾಮ್ 1 ಲೀಟರ್ ಬಳಸ್ತೀವಿ.
ಊರಲ್ಲಿ ಹೋಗ್ತಾರೆ, ಎಲ್ಲಾ ಕಡೆ ಹೋಗ್ತೀವಿ, ಇಂಜಿನಿಯರ್ ಹೋಗ್ತೀವಿ, ಎಲ್ಲ ನಾವು ಹೋಗ್ತೀವಿ.
ಇದು 302 ರೂಪಾಯಿ 1 ಕೆಜಿಗೆ.
ಅಂದ್ರೆ ನೀರಲ್ಲಿ ಮಿಕ್ಸ್ ಮಾಡ್ಕೊಂಡು ಸ್ಪ್ರೇ ಮಾಡೋದಾ ಸರ್ ಅದು?
ಬಟ್ ಕೃಷಿನ ಬೆಳೆದು ಮಾತ್ರ ನಾವು ಅದನ್ನೇ ಜೀವನ ಮಾಡ್ತಾ ಇದ್ದೀವಿ.
ನೀರಲ್ಲಿ 7 ಗ್ರಾಮ್ ಹತ್ರ ಮಿಕ್ಸ್ ಮಾಡ್ಕೊಂಡು ನಾವು ಎಲ್ಲಾ ಬೆಳೆಗೂ ಉಪಯೋಗಿಸ್ಬೋದು, ತರಕಾರಿಗೆ ಹಾಕ್ಬೋದು.
ಹಾಗಾಗಿ
ಮತ್ತೆ ಇದ್ರಲ್ಲಿ ಯಾವುದೇ ಒಂದು ಕಾರ್ಸಿನೋಜೆನಿಕ್ ಇರೋದಿಲ್ಲ, ಕ್ಯಾನ್ಸರ್ ಕಾಸಿಂಗ್ ಅಥವಾ ಪೆಸ್ಟಿಸೈಡ್ಸ್ ಎಲ್ಲ ಬೇರೆ ಬೇರೆ ಹಾರ್ಮ್ಫುಲ್ ಕೆಮಿಕಲ್ಸ್ ಇರುತ್ತೆ. ಇದ್ರಲ್ಲಿ ಏನಿರಲ್ಲ. ನೀಮ್ ಆಯಿಲ್ ಮತ್ತೆ ಪೊಂಗೆಮೆ ಆಯಿಲ್ ಮಿಕ್ಸ್ ಮಾಡಿ ನಾವು ಮಾಡಿರ್ತೀವಿ ಇದನ್ನ.
ಧನ್ಯವಾದಗಳು ಸರ್. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವ ಶ್ರೀಮತಿ ಜ್ಯೋತಿ, ಅಧ್ಯಕ್ಷರು, ಗ್ರಾಮ ಪಂಚಾಯಿತಿ ಮತ್ತಿಹಳ್ಳಿ, ತಿಪಟೂರು ಇವರು ಕಾರ್ಯಕ್ರಮದ ಕುರಿತು ಒಂದೆರಡು ಮಾತುಗಳನ್ನಾಡಬೇಕಾಗಿ ಕೋರಿಕೊಳ್ಳುತ್ತೇನೆ.
ಅದೇ ರೀತಿ ಇದೇ ತರ ಬೊಂಗೆ ಸೋಪು, ಇದು 236 ರೂಪಾಯಿ ಕೆಜಿ. ಇದು ಸೇಮ್ ಒಂದು 7ರಿಂದ 8 ಗ್ರಾಮ್ ಒಂದು ಲೀಟರ್ ಮಿಕ್ಸ್ ಮಾಡ್ಕೊಂಡು ನಾವು ಯೂಸ್ ಮಾಡ್ಕೊಳ್ತೀವಿ.
ವಿಜ್ಞಾನ ಕೇಂದ್ರ.
ಅಂದ್ರೆ ಸ್ವಲ್ಪ ಕಂಟ್ರೋಲ್ ಬರುತ್ತೆ. ಇದು ಇಳುವರಿ ಜಾಸ್ತಿ ಆಗೋದಕ್ಕೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್, ಇದು ಬಾಳೆ ಬಳಸುವಂತ ಬಾಳೆ ಸ್ಪೆಷಲ್ ಅಂತ ಹೇಳಿ ಇದು micro zinc, boron, manganese, iron, copper ಅದೆಲ್ಲ ಇರುತ್ತೆ ಇದರ ಪ್ರಮಾಣ.
ಧನ್ಯವಾದಗಳು ಮ್ಯಾಮ್. ಇದೀಗ ಕಾರ್ಯಕ್ರಮವು ಕೊನೆಯ ಹಂತ ತಲುಪಿದ್ದು, ವಂದನಾರ್ಪಣೆಯನ್ನು ನಡೆಸಿಕೊಡಬೇಕಾಗಿ doctor Darshan MV, ವಿಜ್ಞಾನಿ, ಕೃಷಿ ವಿಸ್ತರಣೆ, ಕೃಷಿ ವಿಜ್ಞಾನ ಕೇಂದ್ರ ಇವರಲ್ಲಿ ಕೋರಿಕೊಳ್ಳುತ್ತೇನೆ.
ಇದು 5 ಗ್ರಾಮ್ 1 ಲೀಟರ್ಗೆ ಪ್ರತಿ ಗಿಡಕ್ಕೆ 5 ತಿಂಗಳು ಆದ ನಂತರ ತಿಂಗಳಿಗೊಂದೊಂದ್ಸಲ ಸ್ಪ್ರೇ ಮಾಡ್ಬೇಕು. ಇದು ಸುಮಾರು 25ರಿಂದ 30% ಇಳುವರಿ ಜಾಸ್ತಿ ಆಗುತ್ತೆ. ಕೊನೆಯ ತನಕ ಯೂನಿಫಾರ್ಮ್ ಫ್ರೂಟ್ ಸೈಜ್ ಬರುತ್ತೆ. ಇಳುವರಿ ಜಾಸ್ತಿ ಆಗಿರೋದ್ರಿಂದ ನಮ್ಮ ರೈತರಿಗೆ ಖರ್ಚು ಕಡಿಮೆ, ಇಳುವರಿ ಅಧಿಕ ಪ್ರಮಾಣದಲ್ಲಿ ನಮ್ಗೆ ಇಳುವರಿ ಬರೋದ್ರಿಂದ ಆದಾಯ ಜಾಸ್ತಿ ಆಗುತ್ತೆ.
ಪ್ರಥಮ ಬಾರಿಗೆ ಒಂದು ವಿಶೇಷ ಕಾರ್ಯಕ್ರಮ, ರೈತರ ಸಮೃದ್ಧಿಗಾಗಿ ರೀತಿಯ ಭಗವಂತ ಮಟ್ಟದಲ್ಲಿ ಈ ಒಂದು ಕಾರ್ಯಕ್ರಮನ ಏರ್ಪಡಿಸಿದಂತಹ ಆಯೋಜನೆ ಮಾಡ್ಕೊಂಡಿದೆ.
ಇದು ಎಲ್ಲಾ ತರಕಾರಿ ಬೆಳೆಗಳಿಗೆ, ಇದು ಅದು ಬಾಳೆಗಾಯ್ತು, ಇದು ತರಕಾರಿ ಬೆಳೆಗಳಿಗೆ, ಎಲ್ಲ ಹೂವಿನ ಬೆಳೆಗಳು, ನಮ್ಮ ಹಣ್ಣಿನ ಬೆಳೆಗಳಿಗೆ, ಮುಖ್ಯವಾಗಿ ಎಲ್ಲಾ ತರಕಾರಿ ಬೆಳೆಗಳಿಗೆ ಇದು ಆಗುತ್ತೆ.
ಈ ಒಂದು ಕಾರ್ಯಕ್ರಮದ ಉದ್ಘಾಟನೆ ಇವತ್ತು ನಮ್ಮ ಡಾಕ್ಟರ್ YS ಅವರ ಉಪಸ್ಥಿತಿಯಲ್ಲಿ
ನಾವು ಟೊಮೆಟೊ, ಕ್ಯಾಬೇಜ್, ಕಾಲಿಫ್ಲವರ್ಗೆ 5 ಗ್ರಾಮ್ 1 ಲೀಟರ್ಗೆ, ಬ್ರಿಂಜಾಲು, ಚಿಲ್ಲಿ ಅಂತದಕ್ಕೆ 3 ಗ್ರಾಮು, ಮತ್ತೆ ಲೇಡೀಸ್ ಫಿಂಗರ್ ಎಲ್ಲ ಕ್ರೀಪರ್ಸ್ಗೆಲ್ಲ 2 ಗ್ರಾಮ್ಸ್.
ಮುಗ್ತಾ ಬಂದಿದೆ. ಒಂದು ಎಲ್ಲ
ನಾವು ಹೂವು ಬಿಡುತ್ತಲ್ಲ, 45 ದಿನ ಆದ್ಮೇಲೆ ಆ ತರ ಸ್ಪ್ರೇ ಮಾಡೋದ್ರಿಂದ ಇದ್ರೂ ಅಷ್ಟೇ ಕ್ವಾಲಿಟಿ ಚೆನ್ನಾಗಾಗುತ್ತೆ, ಎಕ್ಸ್ಪೋರ್ಟ್ ಕ್ವಾಲಿಟಿ ತರ ಮಾಡ್ಬೋದು. ಅದ್ರ ಜೊತೆಗೆ ನಮ್ಗೆ ಫ್ರೂಟ್ ಫ್ಲವರಿಂಗ್ ಸೆಕ್ಷನ್ ಜಾಸ್ತಿ ಆಗುತ್ತೆ, ಫ್ರೂಟ್ ಈಲ್ಡ್ ಜಾಸ್ತಿ ಆಗುತ್ತೆ. ಈ ತರ ಮೈಕ್ರೋನ್ಯೂಟ್ರಿಯೆಂಟ್ಸ್ ಡಿಫ್ರೆನ್ಸ್ ತುಂಬಾ ಪ್ರಾಬ್ಲಮ್ ಆಗೋದು,
ಹಾಗೂ ನಮ್ಮ ಟ್ರಸ್ಟ್ ತಂಡದ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ಹೌದು
ರೈತರಿಗೆ ಇಳುವರಿ ಕಡಿಮೆ ಆಗೋದು. ಅದನ್ನ ನೀಗಿಸೋದಕ್ಕೆ ನಾವು ಮಾಡಿದ್ವಿ.
ಬಹಳ ಕೃಷಿ ವಿಜ್ಞಾನ ಕೇಂದ್ರದಿಂದ ಬಹಳಷ್ಟು ಪ್ರೀತಿಯಿಂದ ಸೇವೆ ವಹಿಸಿರುವಂತಹ ನಮ್ಮ ತಾಲೂಕು ಕೃಷಿಕ ಸಮಾಜದ ಅಧ್ಯಕ್ಷರಾದ ಶ್ರೀ ರೋಜಿ ಸರ್, ಇವತ್ತು ನಮ್ಮ ಕೃಷಿ ವಿಜ್ಞಾನ ಕೇಂದ್ರದ ವತಿಯಿಂದ
ಇದೆಲ್ಲ ಫೋಲಿಯರ್ ಸ್ಪ್ರೇ, ಗಿಡಕ್ಕೆ ಎಲೆಗೆ ಸ್ಪ್ರೇ ಮಾಡ್ಬೇಕು. ಇದು ಮಾವಿಗೆ, ಮಾವಲ್ಲಿ ಹೂವು ಉದುರೋದೆಲ್ಲ ತುಂಬಾ ಜಾಸ್ತಿ ಇರುತ್ತಲ್ವಾ, ಹೂವು ಕಾಯಿ ಪೀಚು ಎಲ್ಲ ಉದುರೋದು, ಅದು ಕಂಟ್ರೋಲ್ ಆಗೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ.
ಈ ಒಂದು
ಇದು 5 ಗ್ರಾಮ್ 1 ಲೀಟರ್ಗೆ ಸ್ಪ್ರೇ ಮಾಡ್ಬೇಕು.
ಅವರು ಕೂಡ
ಇದು ನಿಂಬೆ ಸ್ಪೆಷಲ್, ನಿಂಬೆಗೋಸ್ಕರ.
ಓಕೆ.
ಯಾಕಂದ್ರೆ ಇದು ಎಲ್ಲ ಒಂದೇ ರೇಷ್ ಮತ್ತೆ ಸ್ವಲ್ಪ ಬೇರೆ ಬೇರೆ ಇರುತ್ತೆ, ಆ ಬೆಳೆಗೆ ತಕ್ಕಂಗೆ ಬೇಕಾಗಿರೋ ತರ ಇರುತ್ತೆ ಇದು.
ಓಕೆ. ಆ ಬೆಳೆಗೆ ತಕ್ಕಂತೆ. ಓಕೆ, ಕಾಂಪೋಸಿಷನ್ ಬೇರೆ ಬೇರೆ ಇರುತ್ತೆ.
ಇದೆಲ್ಲ IIHR ನಮ್ಮ ಟೆಕ್ನಾಲಜಿ ಡೆವಲಪ್ ಮಾಡಿರೋದು. ಇದು ಟೆಕ್ನಾಲಜಿನ ಸೇಲ್ ಕೊಟ್ಟಿರ್ತಾರೆ. ಕಮರ್ಷಿಯಲ್ ಸ್ಕೇಲ್ ಯಾರೋ ಟೆಕ್ನಾಲಜಿ ತಗೊಂಡು ಕಮರ್ಷಿಯಲ್ ಪ್ರೊಡಕ್ಷನ್ ಮಾಡಿ ಅವರು ಸೇಲ್ ಮಾಡ್ಬೋದು.
ಹೌದು.
ನಮ್ಮಲ್ಲಿ ಟೆಕ್ನಾಲಜಿ ಅಂತ ಇಷ್ಟಿಂತ ಅಂತ ಇರುತ್ತೆ, ರಾಯಲ್ಟಿ ಫೀಸಸ್ ಅದು ಕೊಟ್ಟು ಯಾವ ಟೆಕ್ನಾಲಜಿ ಬೇಕಾ ತಗೊಳ್ಬೋದು.
ಓಕೆ.
ಅವರು ಕೂಡ ನಮ್ಮ
ಇವನ್ ಸೀಡ್ ಪ್ರೊಡಕ್ಷನ್ ಆಕ್ಟಿವಿಟಿ ತಗೊಳ್ಬೋದು.
ತಗೊಂಬೋದು.
ಹಾಗೂ ಬಹಳ ದಿನಗಳಿಂದ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದ ಜೊತೆಗೆ ನಿಕಟ ಸಂಪರ್ಕ
ಇದು ಆಗ್ಲೇ ಹೇಳಿದ್ನಲ್ವಾ, ಇದು AMC powder, ಇದು ಲಿಕ್ವಿಡ್.
ಲಿಕ್ವಿಡ್.
ಇದು ಡ್ರಿಪ್ ಅಲ್ಲೂ ಬಿಡ್ಬೋದು, ನೀರಲ್ಲಿ ಕಲ್ಸನು ಬಿಡ್ಬೋದು. ಇದು 294 ರೂಪಾಯಿ 1 ಲೀಟರ್. ಇದು ನಾವು 5 to 10 ml ಗಿಡಕ್ಕೆ ಬಿಡೋದ್ರಿಂದ ನಮ್ಗೆ ಇಳುವರಿ ತುಂಬಾ ಚೆನ್ನಾಗಿ ಕನ್ಸರ್ಷಿಯಂ. ಇದು ನಾವು ಕೃಷಿ ವಿಜ್ಞಾನ ಕೇಂದ್ರ ಹಿರೇಹಳ್ಳಿಯಲ್ಲಿ ಪ್ರೊಡಕ್ಷನ್ ಮಾಡ್ತೀವಿ. ನಾವು ಟೆಕ್ನಾಲಜಿ ತಗೊಂಡು ಆಲ್ ಓವರ್ ಸ್ಟೇಟ್ಗೆಲ್ಲ ನಾವು ಇದನ್ನ ಸಪ್ಲೈ ಮಾಡ್ತಾ ಇದೀವಿ.
ಯಾವ ಬೆಳೆಗೆ ಬೇಕಾದ್ರೂ ಬೆಳಿಬೋದು ಸರ್ ಇದು?
ಹೌದು, ಯಾವ ಎಲ್ಲ ಬೆಳೆಗೂ ಯೂಸ್ ಆಗುತ್ತೆ.
ಯಾವ ಬೆಳೆ ಬೇಕಾದ್ರೂ ಬೆಳಿಬೋದು.
ಪೋಸ್ಟಲ್ ಅಲ್ಲಿ ಕಳ್ಸ್ಕೊಡ್ತೀವಿ ನಿಮ್ಗೆ, ರೈತರಲ್ಲಿ ಬೇರೆ ಮುಖಾಂತರ ಕಳ್ಸ್ಕೊಡ್ತೀವಿ. ದೊಡ್ಡ ಪ್ಯಾಕೆಟ್ ಸರ್ ಆದ್ರೆ 10 ಕೆಜಿ ಮೇಲೆ, ಯಾಕಂದ್ರೆ ಬೇರೆ ಎಲ್ಲ ತಗೊಳ್ಳೋದಿಲ್ಲ. ಸಣ್ಣದೆಲ್ಲ ಪೋಸ್ಟಲ್ ಅಲ್ಲಿ ಕಳ್ಸ್ಕೊಡ್ತೀವಿ ನಾವು ಸೀಡ್ಸ್ ಅದೆಲ್ಲ ನಾವು.
ಸರ್, ಎಷ್ಟು ಪ್ರೊಡಕ್ಷನ್, ಎಷ್ಟು ಲಾರ್ಜ್ ಕ್ವಾಂಟಿಟಿ ಕೇಳಿದ್ರು ಕೊಡ್ತೀರಾ ಸರ್? ಹಾಂ.
ಹೌದೌದು, ನಮ್ಮಲ್ಲಿ ಲಾರ್ಜ್ ಸ್ಕೇಲ್ ಅಲ್ಲೇ ಪ್ರೊಡಕ್ಷನ್ ಮಾಡ್ತೀವಿ. 7 ಟನ್ ಗಟ್ಟಲೆ ನಾವು ಸಪ್ಲೈ ಮಾಡ್ತಾ ಇದೀವಿ.
ಓಕೆ.
ನನ್ನ ಹೆಸರು ಕೆಂಪರಾಜು ಅಂತ, ಅಯ್ಯನ್ ಬಾವಿ, ಪುತ್ತೂರು ತಾಲೂಕು, ತುಮಕೂರು ಜಿಲ್ಲೆ.
ಓಕೆ. ಓಕೆ.
ಇಲ್ಲಿ ನಾನು ಎರೆಹುಳು ಘಟಕ ಮತ್ತೆ ಬೇವಿನ ಬೀಜ ಪುಡಿ ಮತ್ತೆ ಎರೆಹುಳು ತೊಟ್ಟಿ ಮತ್ತೆ ಎರೆಹುಳು ಸಪ್ಲೈ ಕೊಡ್ತಾ ಇದ್ವಿ. ನಮ್ದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದ್ವಿ. ಮತ್ತೆ ಎರೆಹುಳು ಗೊಬ್ಬರನು ಮಾಡ್ತಾ ಇದ್ವಿ. ಮತ್ತೆ ರೈತರಿಗೆ ಫ್ರೀ ಆಗಿ ಅವ್ರಿಗೆ ನಾವು ಟ್ರೈನಿಂಗ್ ಸಹ ಕೊಡ್ತಾ ಇದ್ವಿ.
ತರಬೇತಿನೂ ಕೊಡ್ತೀರಾ ಸರ್?
ಹೌದು ಹೌದು, ಫ್ರೀ ಆಫ್ ಕಾಸ್ಟ್ ಅಲ್ಲಿ ಕೊಡ್ತಾ ಇದ್ವಿ.
ಓಕೆ. ಓಕೆ.
ಯಾವುದೇ ಒಂದು ರೂಪಾಯಿ ದುಡ್ಡು ತಗೊಳಲ್ಲ. ಮತ್ತೆ ಎರೆಹುಳುನು ಸಹ ಕೊಡ್ತಾ ಇದ್ವಿ. ಮತ್ತೆ ಎರೆಹುಳು ತೊಟ್ಟಿಲು ಸಹ ಕೊಡ್ತಾ ಇದ್ವಿ. ಇದನ್ನ 2200 ರೂಪಾಯಿಗೆ ತೊಟ್ಟಿ ಕೊಡ್ತಾ ಇದ್ವಿ. ಮತ್ತೆ 500 ರೂಪಾಯಿ ಕೆಜಿಗೆ ಹುಳಗಳು ಸಪ್ಲೈ ಆಲ್ ಓವರ್ ಕರ್ನಾಟಕ ಸಪ್ಲೈ ಕೊಡ್ತೀವಿ.
ಸರ್, ಇದು
ಎರೆಹುಳು ಎಷ್ಟು ಕೆಜಿ ಬೇಕಾದ್ರೂ ಕೊಡ್ತೀವಿ ಎರೆಹುಳು.
ಎಷ್ಟು ಕೆಜಿ ಸರ್? ಏನು ಉಪಯೋಗ ಎರೆಹುಳು ಗೊಬ್ಬರದಿಂದ ಏನು ಉಪಯೋಗ ಸರ್? ಯಾವ ಬೆಳೆಗೆ ಉಪಯೋಗಿಸ್ಬೋದು, ಏನು ಉಪಯೋಗ ಅದರಿಂದ?
ಒಳ್ಳೆ ಉತ್ತಮವಾದ ಪ್ರಶ್ನೆ ಕೇಳಿದ್ರೆ, ಎರೆಹುಳು ಗೊಬ್ಬರ ಅಂತಂದ್ರೆ ಸಾವಯವ ರಾಜ, ಸಾವಯವ ಗೊಬ್ಬರದಲ್ಲೇ ಅದನ್ನ ಅತ್ಯುತ್ತಮವಾದ ಗೊಬ್ಬರ ಸಾವಯವ ಅಂತ. ಇದರಲ್ಲಿ ನಿಮ್ಗೆ ನಾವು ಕೊಡ್ತಕ್ಕಂತ ಎರೆಹುಳುನಲ್ಲಿ, ಎರೆಹುಳು ಗೊಬ್ಬರದಲ್ಲಿ ಮೊಟ್ಟೆ ಮರಿ ಎಲ್ಲ ಇರುತ್ತೆ. ಅದನ್ನ ಹಾಕೋದ್ರಿಂದ ರೈತರಿಗೆ ಅಲ್ಲೇ ಮಲ್ಟಿಪಲ್ ಆಗ್ತದೆ. ಭೂಮಿನಲ್ಲಿ ನಿಮ್ಮಲ್ಲಿ ಇರ್ತಕ್ಕಂಥ ತೋಟದಲ್ಲಿ ಇರ್ತಕ್ಕಂಥ ಕೃಷಿ ತ್ಯಾಜ್ಯಗಳನ್ನ ತಿಂದ್ಬಿಟ್ಟು ಅಲ್ಲೇನೆ ತುಂಬಾ ಅದ್ರಲ್ಲೆಲ್ಲ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಎಲ್ಲ ಇರುತ್ತೆ. ಎರೆಹುಳು ಗೊಬ್ಬರನ ಬಾರಿ ಕಡಿಮೆ ದರದಲ್ಲಿ ಕೊಡುತ್ತೆ, 10 ರೂಪಾಯಿ ಕೆಜಿನಲ್ಲಿ ಕೊಡ್ತಾ ಇದ್ದೀವಿ.
ಓಕೆ.
ಬೇವಿನ ಬೀಜ ಪುಡಿ ಬಂದು 28 ರೂಪಾಯಿ ಕೆಜಿ ಕೊಡ್ತಾ ಇದ್ದೀವಿ ನಮ್ಮ ಸ್ಪಾಟ್ ನಲ್ಲಿ. ಮತ್ತೆ ಮೌಲ್ಯವರ್ಧನೆ ಮಾಡ್ತಾ ಇದೀವಿ ಎರೆಹುಳು ಗೊಬ್ಬರಕ್ಕೆ ನಾವು ಎನ್ರಿಚ್ ಮೌಲ್ಯವರ್ಧನೆ ಮಾಡಿ ಅದಕ್ಕೆ ನಾವು ವ್ಯಾಲ್ಯೂ ಆಡೆಡ್ ಅಂದ್ರೆ ಅದಕ್ಕೇನೆ ಬೇವಿನ ಹಿಂಡಿ, ಹೊಂಗೆ ಹಿಂಡಿ, ಅರಳಿ ಹಿಂಡಿ, ಕುರಿ ಗೊಬ್ಬರ, ಎಕ್ಸೆಲ್, ಟ್ರೈಕೋಡರ್ಮಾ, ಸೂಡೋಮೋನಾಸ್, ಅಜಿಟೋಬ್ಯಾಕ್ಟರ್, PSB, ಸಮುದ್ರ ಪಾಚಿ, ಜೀವಾಮೃತ ಇಷ್ಟು ಮಿಕ್ಸ್ ಮಾಡಿ ಒಂದ್ ಪ್ರಾಡಕ್ಟ್ ಕೊಡ್ತಾ ಇದ್ವಿ.
ಓಕೆ.
ಅದ್ ಬಂದು 16 ರೂಪಾಯಿ ಬೀಳುತ್ತೆ.
ಓಕೆ, 16 ರೂಪಾಯಿ ಕೆಜಿ.
ಸರ್, ರೈತರಿಗೆ ತಲುಪಿಸೋದಂದ್ರೆ ಸರ್, ನೀವು ರೈತರಲ್ಲಿ ಬೇರೆ ಭಾಗದಲ್ಲಿ ಇರ್ತಾರೆ, ಕರ್ನಾಟಕದಲ್ಲಿ ಬೇರೆ ಭಾಗದಲ್ಲಿ ಇರ್ತಾರೆ, ಹೆಂಗ್ ಸಂಪರ್ಕಿಸೋದು ಹೆಂಗೆ ಸರ್ ನಿಮ್ನ?
ರೈತರಿಗೆ ಭಾರಿ ಅನುಕೂಲ ಮಾಡ್ಕೊಡೋಕ ಪ್ರಯತ್ನದಲ್ಲಿದ್ದೀವಿ ನಾವು.
Okay sir.
ಏನು 50 ಕಿಲೋಮೀಟರ್ ಸರೌಂಡಿಂಗ್ ನಲ್ಲಿ ನಾವು ಫ್ರೀ ಡೆಲಿವರಿ ಸಹ ಕೊಡ್ತಾ ಇದ್ದೀವಿ.
Okay
ನಮ್ದೇ ವೆಹಿಕಲ್ ಇದೆ.
okay
ಏನು ಡೀಸೆಲ್ ಅಮೌಂಟ್ ಪೇ ಮಾಡಿದ್ರೆ ಅವರು ಸಾಕು. ಯಾಕೆಂತಂದ್ರೆ ಇವತ್ತು ಸುಮ್ನೆ 50 ಕಿಲೋಮೀಟರ್ಗೆ ಎಲ್ಲ 2,500-3,000 ರೂಪಾಯಿ ಬೇಕು. ನಮ್ದು ಜಸ್ಟ್ ಏನ್ ಡೀಸೆಲ್ ಅಮೌಂಟ್ ಏನ್ ಖರ್ಚಾಗುತ್ತೆ ಅದು ಕೊಟ್ರೆ ನಾವು ಫ್ರೀ ಡೆಲಿವರಿ ಕೊಡ್ತೀವಿ. ನಮ್ಮ ಪ್ರಾಡಕ್ಟ್ ನ ಅವರು ತೋಟಕ್ಕೆ ಅವ್ರ ಮನೆ ಬಾಗಿಲು ತಲುಪಿಸೋ ಪ್ರಯತ್ನ ಮಾಡ್ತಾ ಇದ್ದೀವಿ. ಡೈರೆಕ್ಟ್ ನಮ್ಗೆ ಫೋನ್ ಮಾಡಿದ್ರೆ ಅವ್ರಿಗೆ VRL ಇದೆ.
ಓಕೆ
ಇಲ್ಲ ಗಾಡಿ ವೆಹಿಕಲ್ ಮಾಡಿ ಕಳ್ಸಿದ್ರೆ ನಾವು ಬೇಕಾದ್ರೆ ಅವ್ರಿಗೆ ಕಳಿಸ್ತೀವಿ.
ಸರ್, ನಿಮ್ಮ ನಂಬರು?
9480501642.
Okay, thank you madam. ನಮಸ್ತೆ.
ನಮಸ್ತೆ. ಇವೆಲ್ಲ bio input sir.
Okay.
Pseudomonas, Trichoderma, Beauveria, AMC, Paecilomyces, Bacillus ಇದಾವೆ. ಇವೆಲ್ಲ liquid form and powder form ಎರಡರಲ್ಲಿ ಇದಾವೆ ಸರ್. ಇವೆಲ್ಲ ಬಯೋ ಇನ್ಪುಟ್ಸ್. ಅಂದ್ರೆ ಇವಾಗ ನಾವು ಕೆಮಿಕಲ್ಸ್ ನ ಯೂಸ್ ಮಾಡ್ತೀವಲ್ಲ ಸರ್, ಇನ್ಸೆಕ್ಟಿಸೈಡ್ಸ್, ಬ್ಯಾಕ್ಟೀರಿಸೈಡ್ಸ್ ಮತ್ತೆ ಫಂಗಿಸೈಡ್ಸ್ ಅಂತ. ಇಲ್ಲ ಅಂದ್ರೆ ಜಾಸ್ತಿ ಹಾಕದ್ ಅಂದ್ರೆ ರಿಕಮೆಂಡ್ ಜಾಸ್ತಿ ಹಾಕಿದ್ವಿ ಅಂದ್ರೆ ಪ್ಲಾಂಟ್ಸ್ ಸತ್ತೋಗ್ತವೆ, ಬರ್ನ್ ಆಗ್ತವೆ. ಬಟ್ ಅದಕ್ಕಿಂತ ನಾವು ಇವೆಲ್ಲ ಯೂಸ್ ಮಾಡಿದ್ರೆ ಪ್ಲಾಂಟ್ ಗೆ ಏನ್ ಎಫೆಕ್ಟ್ ಇರಲ್ಲ. ನಾವು ಜಾಸ್ತಿ ಯೂಸ್ ಮಾಡಿದ್ರು ಪ್ಲಾಂಟ್ ಗೆ ಏನ್ ಎಫೆಕ್ಟ್ ಇರಲ್ಲ. ಮತ್ತೆ ಲ್ಯಾಂಡ್ ಪೊಲ್ಯೂಟ್ ಆಗಲ್ಲ, ಪಕ್ಕನಿರೋದು ವಾಟರ್ ಬಾಡೀಸ್ ಯಾವ್ದು ಪೊಲ್ಯೂಟ್ ಆಗಲ್ಲ. ಸೊ ಫುಲ್ ಹೆಲ್ಪ್ ಇರುತ್ತೆ. ಇವಾಗ ಸೂಡೋಮೋನಸ್ ಬಂದು ಬ್ಯಾಕ್ಟೀರಿಸೈಡ್ಸ್ ಸರ್. ಇದನ್ನ ಯೂಸ್ ಮಾಡಿ, ಇದನ್ನ ಹೆಂಗ್ ಯೂಸ್ ಮಾಡ್ತೀವಿ ಅಂದ್ರೆ ಇದು ಪೌಡರ್ ಫಾರ್ಮ್ ಇದೆ, ಲಿಕ್ವಿಡ್ ಫಾರ್ಮ್ ಇದೆ ಸರ್. ಪೌಡರ್ ಫಾರ್ಮ್ ಬಂದು 1 ಲೀಟರ್ಗೆ 5 ಗ್ರಾಮ್ಸ್ ಯೂಸ್ ಮಾಡ್ತೀವಿ. ಅದೇ 100 ಲೀಟರ್ಸ್ ಆದ್ರೆ ಒನ್ ಫುಲ್ ಪ್ಯಾಕೆಟ್ ಯೂಸ್ ಮಾಡ್ತೀವಿ, 1 kg. Same ಎಲ್ಲ ರಿಕಮೆಂಡೇಶನ್ ಸೇಮ್ ಹಂಗೆ ಸರ್. ಸೂಡೋಮೋನಸ್ ಬಂದು ಬ್ಯಾಕ್ಟೀರಿಸೈಡ್. ಇದು ಬ್ಯಾಕ್ಟೀರಿಯಾ, ಇವಾಗ ಬ್ಯಾಕ್ಟೀರಿಯಾ ಬ್ಲೈಟ್ ಅಂತ ನಮಗೆ ದಾಳಿಂಬೆಗೆ ಬರುತ್ತೆ, ಅದನ್ನ ರೆಡ್ಯೂಸ್ ಮಾಡಕ್ಕೆ ಬೇರೆ ಯಾವ ಪ್ಲಾಂಟ್ಸ್ ಗಾದ್ರೂ ಬ್ಯಾಕ್ಟೀರಿಯಾ ಇಂದ ಏನಾದ್ರೂ ಎಫೆಕ್ಟ್ ಆಗ್ತಿದೆ ಅಂತಂದ್ರೆ ನಾವು ಸೂಡೋಮೋನಸ್ ನ ಯೂಸ್. ಅದೇ ವಾಟರ್ ಅಲ್ಲಿ.
ಯಾವ್ದ್ರಲ್ಲಿ ಮಿಕ್ಸ್ ಮಾಡೋದು? ವಾಟರ್ ಎಲ್ಲ ಮಿಕ್ಸ್ ಮಾಡೋದಾ? ವಾಟರ್ ಸೌಲಭ್ಯ ಅದು?
ವಾಟರ್ ಸಾಲ್ಯುಬಲ್ ಎಲ್ಲ ವಾಟರ್ ವಾಟರ್ ಅಲ್ಲಿ ಮಿಕ್ಸ್ ಮಾಡಿ ಆಮೇಲೆ ಡ್ರೆಂಚ್ ಮಾಡ್ಬೋದು, ಸ್ಪ್ರೇನು ಮಾಡ್ಬೋದು.
ಓಕೆ ಓಕೆ. ಸ್ಪ್ರೇನು ಮಾಡ್ಬೋದು. ಬೇರೆ ಏನು ಪ್ರಾಡಕ್ಟ್ ಇದೆ ಮೇಡಮ್?
ಇದನ್ನ ಮತ್ತೆ ಡ್ರಿಪ್ ಅಲ್ಲಿನೂ ಯೂಸ್ ಮಾಡ್ಬೋದು ಸರ್.
ಓಕೆ.
ಮತ್ತೆ ಬಿವೇರಿಯಾ ಇವಾಗ ಫುಲ್ ಫೇಮಸ್ ಆಗ್ತಿರೋದು ಇದು ಒಂದು sir. Thrips, mites, white flies ಇವೆಲ್ಲ ಸಕ್ಕಿಂಗ್ ಪೆಸ್ಟ್ ಏನಿದಾವೋ ಅವೆಲ್ಲದಕ್ಕೂ ಯೂಸ್ ಮಾಡ್ಬೋದು ಸರ್. ಇವಾಗ ಪ್ಲಾಂಟ್ಸ್ ನ ಫುಲ್ ಸಕ್ ಮಾಡಿ ಪ್ಲಾಂಟ್ ಫುಲ್ ತಿಂದ್ಬಿಡ್ತಾ ಇರ್ತವೆ, ಅದಕ್ಕೆ ಇದು ಸ್ಪ್ರೇ ಮಾಡಿದ್ರೆ ಡ್ರೆಂಚ್ ಮಾಡಿದ್ರು ಇದು ಸಿಸ್ಟಮಿಕ್ ಅಂದ್ರೆ ಪ್ಲಾಂಟ್ ಒಳಗಡೆ ಹೋಗಿ ಸಾಯಿಸ್ಬಿಡುತ್ತೆ. ತಿಂದದಾದ್ಮೇಲೆ ಪ್ಲಾಂಟ್ಸ್ ಇನ್ಸೆಕ್ಟ್ಸ್ ಏನಿರ್ತಾವೋ ಅವೆಲ್ಲ ಸತ್ತೋಗ್ತವೆ ಅದು. ನೆಕ್ಸ್ಟ್ ಪೆಸಿಲೋಮೈಸಿಸ್. ನಮಗೆ ನೆಮೆಟೋಡ್ಸ್ ಅಂತ ಹೇಳ್ತಾರಲ್ವಾ ಸರ್, ರೂಟ್ಸ್ ಒಳಗಡೆ ಉಂಡೆ ಉಂಡೆ ತರ ಆಗ್ತಾ ಇರ್ತವೆ.
ಹೌದು. ಕಾಂಡ ಕೊರಕ.
ಆ ತರದ್ ಹಾಕ್ಬಾರ್ದು ಅಂತಂದ್ರೆ ನಾವ್ ಇದನ್ನ ಯೂಸ್ ಮಾಡ್ತೀವಿ. ಅವಾಗ ನೆಮಟೋಡ್ಸ್ ಎಲ್ಲ ಸತ್ತೋಗ್ತವೆ. ನೆಕ್ಸ್ಟ್ ಟ್ರೈಕೋಡರ್ಮ ಸರ್. ಇವಾಗ ಇದು ಟ್ರೈಕೋಡರ್ಮಾ. ನಮ್ಮ ಹತ್ರ ಲಿಕ್ವಿಡ್ ಇದೆ ಅಲ್ಲ, ಲಿಕ್ವಿಡ್ ಪೌಡರ್ ಫಾರ್ಮುಲೇಷನ್ ಇದೆ. ಇದರಿಂದ ಫಂಗಸ್ ಬೇಸ್ಡ್ ಯಾವ ಡಿಸೀಸ್ ಇದ್ರು, ಫಂಗಸ್ ಡಿಸೀಸಸ್ ಅದೆಲ್ಲ ಹೋಗುತ್ತೆ.
AMC madam, AMC ಉಪಯೋಗ ಏನು ಹೇಳ್ತೀರಾ?
AMC ಅಂದ್ರೆ ಅರ್ಕ ಮೈಕ್ರೋಬಿಯಲ್ ಇದ್ರಲ್ಲಿ ನಾವು ಟ್ರೈಕೋಡರ್ಮಾ ಇವೆಲ್ಲ ಮಿಕ್ಸ್ ಮಾಡಿರೋದು ಸೊಲ್ಯೂಷನ್ ತರ. ಈವನ್ ನಮಗೆ ಪ್ಲಾಂಟ್ ಸುತ್ತಮುತ್ತ ನೈಟ್ರೋಜನ್ ಇರುತ್ತೆ ಸರ್, ಪ್ಲಾಂಟ್ ಸಿಗಲ್ಲ, ಯಾಕಂದ್ರೆ ಸಾಲ್ಯುಬಲ್ ಇರಲ್ಲ. ಇದನ್ನ ಹಾಕಿದ್ರಿಂದ ಆ ಸುತ್ತಮುತ್ತ ಇರೋದು ನೈಟ್ರೋಜನ್, ಫಾಸ್ಫರಸ್, ಪೊಟ್ಯಾಷಿಯಂ ಏನಿರುತ್ತೋ ಅದೆಲ್ಲ ಸಾಲ್ಯುಬಲ್ ಆಗಿ ಪ್ಲಾಂಟ್ ಸಿಗುತ್ತೆ. ಸೊ ಪ್ಲಾಂಟ್ ಚೆನ್ನಾಗಿ ಗ್ರೋ ಆಗುತ್ತೆ, ಚೆನ್ನಾಗಿ ಫ್ರೂಟ್ಸ್, ಫ್ಲವರ್ಸ್ ಎಲ್ಲ ಬೇಸ್ ಸರ್. ಇವಾಗ ಡಿಸೀಸ್ ಕಾಣಿಸ್ತಿದೆ ಅಂತಂದ್ರೆ ನಾವು ಈ ಫಂಗಿಸೈಡ್ಸ್, ಬ್ಯಾಕ್ಟೀರಿಸೈಡ್ಸ್ ಯೂಸ್ ಮಾಡ್ಬೋದು. ಯಾವಾಗ್ಲೂ ನಾವು ಮುಂದೆ ಮೆಜರ್ಸ್ ತಗೊಂಡದು ಬೆಸ್ಟ್ ಅಂತಾರಲ್ಲ, ಆ ತರ ಮುಂಚೆನೆ ಮೆಜರ್ಸ್ ತಗೊಂಡ್ರೆ ಪರವಾಗಿಲ್ಲ.
ತಗೊಂಬೋದು.
ಈ ಸ್ಟೇಜ್ ಅಲ್ಲೇ ಹಾಕ್ಬೇಕಂತ ಏನಿಲ್ಲ. ಬಟ್ ಪ್ಲಾಂಟ್ ಗ್ರೋತ್ಗೋಸ್ಕರ ನಾವ್ ಯಾವಾಗ ಹಾಕಿದ್ರು ಏನಾಗಲ್ಲ. ನಾವು ರಿಕಮೆಂಡೆಡ್ ಡೋಸ್ ಇಷ್ಟ ಹಾಕಿದ್ರೆ ಚೆನ್ನಾಗಿ ವರ್ಕ್ ಆಗುತ್ತೆ. ಅದಕ್ಕಿಂತ ನೀವು ಅನ್ಎಕ್ಸ್ಪೆಕ್ಟೆಡ್ ಆಗಿ ಜಾಸ್ತಿ ಹಾಕಿದ್ರು ಪ್ಲಾಂಟ್ ಏನ್ ಎಫೆಕ್ಟ್ ಇರಲ್ಲ, ಲೈಕ್ ಕೆಮಿಕಲ್ಸ್.
ವರ್ಷದಲ್ಲಿ ಎಷ್ಟು ಸರಿ ಉಪಯೋಗಿಸ್ಬೋದು?
ವರ್ಷದಲ್ಲಿ ಇವಾಗ ನಾವು ಫಸ್ಟ್ ಸ್ಪ್ರೇ ಮಾಡ್ತೀವಲ್ಲ ಸರ್, ಅದಕ್ಕೂ 2 days interval, 3 days interval ಕೊಟ್ಟು ಒಂದ್ ವೀಕ್ ಅಲ್ಲಿ 2 times 3 times spray ಮಾಡಿದ್ವಿ ಅಂತಂದ್ರೆ ಅದೇ ಗ್ರೋ ಆಗ್ಬಿಡುತ್ತೆ.
ಓಕೆ.
ಗ್ರೋ ಆಗಿ 6 months 7 months effective ತೋರಿಸುತ್ತೆ. ನೀವು ಅದ್ ತಗೊಂಡೋಗಿ ಟಿಶ್ಯೂ ಕಲ್ಚರ್ ಲ್ಯಾಬ್ ಅಲ್ಲೋ ಎಲ್ಲ ಟೆಸ್ಟ್ ಮಾಡಿದ್ರೆ ಅದ್ರಲ್ಲಿ ಗ್ರೋತ್ ಕಾಣಿಸುತ್ತೆ.
ಸೆಲ್ಫ್ ಲೈಫ್ ಎಷ್ಟು ದಿನ ಮೇಡಮ್ ಇದಕ್ಕೆ?
ಸೆಲ್ಫ್ ಲೈಫ್ 6 months.
6 months ಇರುತ್ತೆ.
ನಾವು ಪ್ರೊಡಕ್ಷನ್ ಮಾಡಿದ್ರಿಂದ 6 ಮಂತ್ಸ್ ನಾವು ಯೂಸ್.
ಓಕೆ, ಇದು ಲಿಕ್ವಿಡ್ ಆದ್ರೆ?
ಇದು 6 ಮಂತ್ಸ್.
6 ಮಂತ್ಸ್. Okay
ಎಲ್ಲ pure liquid. Beauveria 150, Trichoderma 100, Pseudomonas 100, Bacillus 120, Paecilomyces 200.
okay okay. ಇದು
ಮಿಕ್ಕಿದ ಟ್ರೈಕೋಡರ್ಮಾ, ಸೂಡೋಮೋನಸ್ 100 100, ಮಿಕ್ಕಿದ 250.
ಕಾಂಟ್ಯಾಕ್ಟ್ ಮಾಡೋದು ಹೆಂಗೆ ಮೇಡಮ್ ನಿಮ್ಮನ್ನ ತರಿಸ್ಬೇಕು ಅಂದ್ರೆ ನಮಗೆ ರೈತರಿಗೆ?
ನಾವು ನಮ್ ಬಂದಿರೋದು ಕಾಲೇಜ್ ಬ್ಯಾಂಗ್ಳೂರಿಂದ sir, GKVK UHS Bangalore.
okay
Actually VRI ಅಲ್ಲಿ ಕಲಿಸ್ತಾ ಇರ್ತೀವಿ ಸರ್.
ಓಕೆ
ನಮ್ಗಿಂತ ದೂರ ಇದೆ, ಅವ್ರು ಆರ್ಡರ್ ಪ್ಲೇಸ್ ಮಾಡಿದ್ರೆ ನಾವೇ VRI
ಓಕೆ. ಎಲ್ಲ ಪ್ರಾಡಕ್ಟ್ VRL ತಲುಪಿಸ್ತೀರಾ?
ಯಾವ್ದಾದ್ರು ಕಲಿಸ್ತೀವಿ. ಎಷ್ಟು ಬಲ್ಕ್ ಆಗಿ ಇದ್ರು
ಎಷ್ಟು ಪ್ರಮಾಣದಲ್ಲಿ ಕಳಿಸ್ಬೋದು? ಒಬ್ರು ರೈತರು ಫೋನ್ ಮಾಡ್ರೆ ಯಾವ ಪ್ರಮಾಣದಲ್ಲಿ ಕಳಿಸ್ಬೋದು ನೀವು?
ನಾವು ಇಷ್ಟು ತನಕ 100 kgs 200 kgs ಹಂಗ.
ಕಳಿಸಿದ್ದೀರಾ? Okay ma'am, thank you ma'am.
Season ಅಲ್ಲಿ ಪೆಟ್ಟಿಗೆನ ಇಟ್ಬಿಟ್ಟು ಸಾಕಿ ಹನಿನ ಎಕ್ಸ್ಟ್ರಾಕ್ಟ್ ಮಾಡ್ತೀವಿ. ಆಫ್ ಸೀಸನ್ ಅಲ್ಲಿ ನಾವು ಪ್ರೊಕ್ಯೂರ್ಡ್ BCP assured bee keeper ಇಂದ ಹನಿನ ಪ್ರೊಕ್ಯೂರ್ ಮಾಡ್ಬಿಟ್ಟು, ಫಿಲ್ಟರ್ ಮಾಡ್ಬಿಟ್ಟು, ಪ್ರೊಸೆಸ್ ಮಾಡ್ಬಿಟ್ಟು ನಾವು ರೈತರು ತಲುಪ್ ಮಾಡ್ತೀವಿ ಸರ್. ಈ ತರ ಪ್ಯಾಕಿಂಗ್ ಮಾಡ್ಬಿಟ್ಟು.
ಇದು ಪ್ಯೂರು.
ಪ್ಯೂರ್ ಸರ್, ಇದು ಪ್ಯೂರ್ ನೋಡ್ಬೋದು ನೀವು, ಪ್ಯೂರಿಟಿ ಚೆಕ್ ಮಾಡ್ಬೋದು.
ಓಕೆ
ಈ ತರ ಲೈನ್ ಆಗಿ ಬಂದ್ರೆ ಪ್ಯೂರ್ ಇದೆ ಅಂತ ಸರ್. ಎಳೆ ಎಳೆಯಾಗಿ ಬಿಟ್ಟು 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 ಬಂತ ಅಂದ್ರೆ ಅದು ಪ್ಯೂರ್ ಅಲ್ಲ ಅಂತ ಸರ್.
ಓಕೆ.
ಆ ತರ ಬೇರೆ ಕಡೆ ಸಿಗುತ್ತೆ ಸರ್ ನಿಮ್ಗೆಲ್ಲಾನು 250 300 ರೂಪಾಯಿಗೆ ಕೆಜಿಗೆ ಎಲ್ಲ ಸಿಗುತ್ತೆ. ಬಟ್ ಈ ತರ ಪ್ಯೂರಿಟಿ ನಮ್ಮ ಬೇರೆ ಕಡೆ ಸಿಗಲ್ಲ. ನೋಡ್ಬೋದು ನೀವು, ಬೇರೆ ಬ್ರ್ಯಾಂಡ್ಗಳು ನೇಮ್ ಬೇಡ, ಬಟ್ ಸಿಗಲ್ಲ ಆ ತರ.
ಇದು
ಸರ್ ಇದು ಮಾಯಿಶ್ಚರೈಸರ್ ಅಂತ. ಇದೇನು ನಾವು ತುಪ್ಪನ ತೆಗೆದುಬಿಟ್ಟು ಮೇಣ ಏನು ಉಳಿಯುತ್ತಲ್ಲ, ಆ ಮೇಣನ ಕರಗಿಸ್ಬಿಟ್ಟು 3 ಫಿಲ್ಟರ್ ಮಾಡ್ಬಿಟ್ಟು ಅದರಿಂದ ತಯಾರು ಮಾಡಿರೋ ಪ್ರಾಡಕ್ಟ್ ಇದು. ಈ ತುಟಿ ಹೊಡ್ತಾ, ಕಾಲು ಹೊಡ್ತಾ ಎಲ್ಲ ಆಗಿರುತ್ತಲ್ಲ, ಮತ್ತೆ ಈ ಚಳಿಗಾಲ ಟೈಮಲ್ಲೆಲ್ಲ ಕೈ ಎಲ್ಲ ಕ್ರ್ಯಾಕ್ ಬಂದಿರುತ್ತಲ್ಲ, ಅದಕ್ಕೆಲ್ಲ ಯೂಸ್ ಮಾಡ್ಬೋದು. ನ್ಯಾಚುರಲ್ ಪ್ರಾಡಕ್ಟ್ ಸರ್, ಏನು ಕೆಮಿಕಲ್ ಏನು ಮಿಕ್ಸ್ ಮಾಡಿರಲ್ಲ.
ಸರ್, ಅಂದ್ರೆ ಜೇನು ಹುಳ ನೊಣ ಬೇಕು, ಜೇನು ಗೂಡು ಬೇಕು ಅಂದ್ರೆ ಕೊಡ್ತೀರಾ ಸರ್ ಕಾಲೇಜಲ್ಲಿ?
ಹಾ ಸರ್, ಗೂಡು ಪೆಟ್ಟಿಗೆ ಸಂಸಾರ ಫುಲ್ ಕೊಡ್ತೀವಿ ಸರ್ ನಾವು. ಅದನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡು ನಮಗೆ ಬಂದ್ರೆ ನಮ್ಮ ಅದೇನಿರುತ್ತೆ ತಪ್ಪಿಸ್ಕೊಡ್ತೀವಿ ಸರ್ ನಾವೆಲ್ಲ.
ಎಲ್ಲಿಗೆ ಬರ್ಬೇಕು ಸರ್ ಕಾಂಟ್ಯಾಕ್ಟ್
ಸರ್, ಮೈಸೂರಿಂದ 14 ಕಿಲೋಮೀಟರ್ ಆಗುತ್ತೆ. ಇಲ್ವಾಳ ಅಂತ ತೋಟಗಾರಿಕೆ ಕಾಲೇಜು, ಇಲ್ವಾಳ KR Nagar road, ಅಲ್ಲಿ ಬಂದ್ರೆ sir number 7795459428.
number sir? Number
Okay sir.
ಎಷ್ಟು ಫ್ರೇಮ್ ನಾವು?
Sir, ಹಾಂ, 68 ಫ್ರೇಮ್. ಹಾಂ ಸರ್, ಅದೇನು ಇನ್ನೂ ಕನ್ಫರ್ಮ್ ಆಗಿಲ್ಲ.
8 ಫ್ರೇಮ್ ಎಷ್ಟಿದೆ?
8 ಫ್ರೇಮ್ದು ಬರೀ ಪೆಟ್ಟಿಗೆ ಆದರೆ 1500 to 2000 ಇದೆ. ಫುಲ್ ಫ್ರೇಮು ಮತ್ತು ಸ್ಟ್ಯಾಂಡಲ್ಲಿ ಆದರೆ 4000 to 4500 ಆಗುತ್ತೆ.
ನಾನೊಂದೆರಡು ಪೆಟ್ಟಿಗೆ ಇಟ್ಟಿದ್ದೀನಿ, ತೆಗೆದಿದ್ದೆ.
ಹಾಂ ಸರ್.
ನಾನು ಇಟ್ಟಿದ್ದೀನಿ.
ಹಾಂ ಹಾಂ, ಈ ಥರ ಮೇಣ ಬರುತ್ತಲ್ಲ, ಈ ಮೇಣನ ಕರಗಿಸ್ಬಿಟ್ಟು ಅದನ್ನ ನೆಕ್ಸ್ಟ್ ಪ್ರೋಸೆಸ್ ಮಾಡ್ಬಿಟ್ಟು ನಾವು ಈ ಪ್ರಾಡಕ್ಟ್ನ ತಯಾರು ಮಾಡೋದು. ಇದರಲ್ಲಿ ಏನು ವೇಸ್ಟೇಜ್ ಅಂತ ಏನೂ ಇಲ್ಲ ಸರ್.
ನಾನೊಂದೆರಡು ಅಂದ್ರೆ ನಮ್ದು ಬಯಲುಸೀಮೆ.
ಸರ್ ಜೇನು ಓಕೆ.
ಸೊ ಹಂಗಾಗಿ ಸ್ವಲ್ಪ ಅಲ್ಲಿ ಆಹಾರ ಹೆಂಗಿರುತ್ತೆ ಅದ್ರ ಮೇಲೆ ನಾವು ತೆಗೆದು ಅಬ್ಸರ್ವ್ ಮಾಡ್ತಾ ಇರ್ತೀವಿ.
ಹಾಂ, ಓಕೆ,
ಅದು ಯಾವಾಗ ಫುಲ್ ಕವರ್ ಆಗಿರುತ್ತೆ ಅವಾಗ
ಅವಾಗ ತೆಗಿತೀರಾ? Okay sir.
ಅಂದ್ರೆ ಸೀಸನ್ ಅಲ್ಲಿ ಯಾವಾಗ ಪೀಕ್ ಫ್ಲವರ್ ಸೀಸನ್ ಇರುತ್ತೋ, ಈಗ ನಮ್ ಕಡೆ ಆದ್ರೆ ಒಂದು 15 ದಿನಕ್ಕೆ ತಿಂಗಳಿಗೆ 2 ಸಲ ಆದ್ರೂ ಮಿನಿಮಮ್ ತೆಗಿಬೋದು. ಕೇರಳ ಕಡೆ ಎಲ್ಲ 9ರಿಂದ 11 ದಿನಕ್ಕೆ ತೆಗಿತಾರೆ. ಅಂದ್ರೆ ತಿಂಗಳಿಗೆ 2ರಿಂದ 3 ಸಲ ತೆಗಿಬೋದು ಅವರು.
ಹೌದಾ?
ಹಾ, ತೆಗಿಬೋದು. ಕೇರಳದಲ್ಲೆಲ್ಲ ಹಂಗೆ. ಈಗ ನಮ್ಮಲ್ಲಿ ಫ್ಲವರ್ಗಳು ಜಾಸ್ತಿ ಇದ್ರೆ ಆ ತರ ಕೇರಳದೆಲ್ಲ ತೆಗಿತಾರೆ ಸರ್.
ಹೌದಾ? ನಾವು ವರ್ಷದಲ್ಲಿ ಒಂದು 3 ಸಲ ತೆಗಿತೀವಿ.
9ರಿಂದ 11 ದಿನಕ್ಕೆ ಒಂದ್ಸಲನೂ ತೆಗಿತಾರೆ.
ಹೌದಾ?
ಹಾ, ತೆಗಿತಾರೆ.
ಅದು ಫೈಬರ್ದು ಬರುತ್ತಲ್ಲ,
ಹಾ, ಏನ್ ಹೇಳಿ?
ಅದು ಇದು ತುಪ್ಪ ಸ್ಟೋರ್ ಮಾಡ್ಲಿಕ್ಕೆ ಬರುತ್ತಲ್ಲ ಕೊಡ ಅಂತೀವಿ ನಾವು, ಅದು ಫೈಬರ್ದು ಬರುತ್ತಂತೆ.
ಹಾ ಹಾ ಹಾ
ನಾವು ಅದನ್ನಿಟ್ರೆ ಅದು ಹುಳ ಅದು ಮೇಳ ಎಲ್ಲ ಕಟ್ಟಬೇಕಲ್ಲ, ಅದ್ರ ಟೈಮಿಂಗ್ ಸೇವ್ ಆಗುತ್ತೆ ಅದು.
ಸರ್, ಅಂದ್ರೆ ಇದು ಮೇಣನೇ, ಮೇಣ ಏನಿರುತ್ತಲ್ಲ ನಾವು ಅದನ್ನ ಫ್ರೇಮ್ ಅಂತೀವಿ, ಅದಕ್ಕೆ ಫೌಂಡೇಶನ್ ಶೀಟ್ ಅಂತೀವಿ.
ಹಾ, ಆ ಫ್ರೇಮಿಗೆ ಫೈಬರ್ದೇ.
ಹಾ ಸರ್, ಅದೇ ಫೌಂಡೇಶನ್ ಶೀಟ್ ಅಂತೀವಿ.
ಹಾ
ಈ ಫೌಂಡೇಶನ್ ಶೀಟ್ ಇಟ್ರೆ ಬೇಗ ಗೂಡ್ ಕಟ್ಕೊಳುತ್ತೆ.
ಹಾ,
ಅದು ಕಟ್ಕೊಳೋದೇ ಏನು ಸಮಯ ಏನಿರುತ್ತಲ್ಲ ಅದು ವೇಸ್ಟ್ ಆಗಲ್ಲ ಅಂತ ಅದನ್ನ ಕಟ್ಟೋದು.
ಹೌದು, ಅವಾಗ ಡೈರೆಕ್ಟ್ ತುಪ್ಪ ಸ್ಟೋರ್ ಆಗುತ್ತೆ.
ಅದನ್ನ ಡೈರೆಕ್ಟ್ ಬೇಗ ತುಂಬಾ ಸ್ಟೋರ್ ಆಗುತ್ತೆ ಅಂತ ಅದು ಫೌಂಡೇಶನ್ ಶೀಟ್ ಅಂತಾರೆ.